ಏಯ್ ಯಾಕೋ ಯಾಕೆ ನನ್ನ ನೋಡ್ತಾ ಇರೋದು? ಸುಮ್ಮನೆ ಇರೋಕ್ಕಾಗಲ್ಲ? ಏಯ್ ಆದಿಶಂಕರ, ಯಾಕೆ ಸುಮ್ಮನೆ ಇರೋಕ್ಕಾಗಲ್ಲ? ಹಾಂ, ಕತ್ತೆ ಅಂತ ತಗೊಂಬಂದು ಎಲ್ಲರೂ ಒಂದು ಚಿಂತೆ ಒಳಗಿದ್ರೆ ನಿಂದೊಂದು ಚಿಂತೆ. ನಾನೇನ ಮಾಡಬೇಕು? ನಾನೇನು ಮಾಡಬೇಕು? ಎಲ್ಲರಿಗೂ ಚಿಂತೆ ಮಾಡು ಅಂತ ಹೇಳಿದ್ನ ನಾನು? ನೀನ್ಯಾಕೋ ನನ್ನ ನೋಡ್ತಿದ್ಯೋ? ನಮ್ಮ ಅಪ್ಪನ್ಗೆ ಹೇಳ್ತೀನಿ ಇರು. ಮೊನ್ನೆ ನಿಮ್ಮ ಅಪ್ಪನಿಗೆ ಸರಿಯಾಗಿ ಹೇಳ್ತಿದ್ರಿ ನಮ್ಮ ಅಪ್ಪನ ಕೈಲಿ, ಇವಾಗ ಹೇಳ್ತೀನಿ ಇರು. ನಿಮ್ಮ ಅಪ್ಪನ ನನ್ನ ಮುಂದೆ ಏನಾದರೂ ಮಾತಾಡೋನಂದ್ರೆ ಕಪಾಳ ಕಪಾಳಕ್ಕೆ ಸರಿಯಾಗಿ ಹೊಡ್ತೀನಿ. ಹ್ಞೂ, ಬಾಯೊಳಗಿರೋ ಅಲ್ಲಿಗೆ ಒಂದು ಇರಬಾರ್ದು. ನಿನಗೆ ತಕ್ಕನಂಗೆ ತಾಳಾಗ್ತಾನ ನಿಮ್ಮಪ್ಪನ? ನಮ್ಮಪ್ಪನ ಬಗ್ಗೆನೇ ಅಷ್ಟು ಕೀಳಾಗಿ ಮಾತಾಡ್ತೀಯ ನೀನು? ಲೇ, ಬಾಯ್ ಮುಚ್ಕೊಂಡಿರ್ಬೇಕಾ? ಇಪ್ಪತ್ನಾಲ್ಕು ಗಂಟೆ ಫೋನು ಫೋನು ಫೋನು. ಏನೋ ನಿಂಗೆ ಫೋನಲ್ಲಿ ಕೆಲಸ? ಅದು ನನ್ನಿಷ್ಟ. ತಿರ್ಗಾ ನನ್ನಿಷ್ಟ ಅಂದಿದ್ಯ ಅಂದ್ರೆ ಸರಿಯಾಗಿ ಬಿಡ್ತೀನಿ ನೋಡ್ತಾ ಇರೋ. ಲೇ ಆದಿಶಂಕರ, ಏಯ್ ಮುಚ್ಚ ಬಾಯಿ, ಮುಚ್ಚ ಬಾಯಿ. ಮಾತಾಡಿದ್ಯ ಅಂದ್ರೆ ಕತ್ರಸಾಕ್ಬಿಡ್ತೀನಿ, ಜೈಲ್ಗೆ ಹೋದ್ರೂ ಪರವಾಗಿಲ್ಲ. ಮನೆಯವ್ರದ್ದೇ ಒಂದು ಲೋಕ ಆದ್ರೆ ಇವ್ರದೇ ಒಂದು ಲೋಕ. ತಿರ್ಬೋಕಿ ಶೋಕಿ ಮಾಡ್ತಾಳೆ, ತಿರ್ಬೋಕಿ ಶೋಕಿ. ನೀನು ಎಲ್ಲನೋ ಇರಬೇಕಾಗಿತ್ತು. ನಂಗೆ ಬಾಯೊಳಗಿನ ಕೆಟ್ಟ ಮಾತು ಬರ್ತೈತೆ ನೋಡು. ಅಪ್ಪಿ ತಪ್ಪಿ ನಮ್ಮ ಮನೆಯೊಳಗಿದ್ಯಾ ನೀನು? ಏಯ್ ನಿಂಗ್ಯಾಕೋ ನಾನು ಇಷ್ಟ ಬಂದಾಗ ನಾನು ಇರ್ತೀನಿ, ನಿಂಗ್ಯಾಕೋ? ತಿರ್ಗಾ ನಿಂಗೆ ಯಾಕೋ ಅಂದಿದ್ಯಾ ಅಂದ್ರೆ ನೋಡೋ ಚೆನ್ನಾಗಿರಲ್ಲ. ಮನೆಯೊಳಗೆ ಎಲ್ಲಾರು ಯೋಚನೆ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ನಾನು ತಲೆ ಮೇಲೆ ಬಟ್ಟೆ ಹಾಕೊಂಡು ಕೂತ್ಕೊಂಡ. ಅವ್ರು ಮಾಡ್ಕೊಂಡಿದ್ದು ಅವ್ರೇ ಅನ್ಭೋಗ್ತಾರೆ ಬಿಡು, ನನ್ಗೇನಾಗಬೇಕು? ನೀನು ಅವತ್ತು ಹೇಳ್ದಲ್ಲೇನೆ ಹರ್ಷ ಅಂದ್ರೆ ಇಷ್ಟ ಅಂತ, ಅವನನ್ನೇ ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ, ನೋಡ್ತಾ ಇರು. ಏ ಹೋಗಲ್ಲ ಹೋಗ, ನಂಗೇನೋ ಅಂತಗ್ರಚಾರ ಏನೋ ಹಂಗೆ ಹೇಳ್ತಾ ಇದ್ಯಾ? ತಮಾಷೆಗೂ ಮಾತಾಡ್ಬೇಡ. ನನಗೇನು ಅಂತಗ್ರಚಾರ? ನಾನು ಮದುವೆ ಮಾಡ್ಕೊಳಲ್ಲ ಅವನನ್ನ.
ಏ ಏನ್ರದು?
ನಂಗೇನು ಗ್ರಾಚಾರ ಅವನನ್ನ ಮದುವೆ ಆಗಕ್ಕೆ? ಕುಣಿತಾ ಇದ್ದೆ ನಾನು ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತ. ಇವಾಗ ಮಾಡ್ಕೊ ಮದ್ವೆ. ಹೋಗಲ್ಲ ಹೋಗ, ಕಣ್ಣಿಲ್ದು ನಾನೇನು ಮದ್ವೆ ಆಗ್ಲಾ? ನೀನ್ ನೋಡಿದ್ಯಾ ಅವ್ನ ಕಣ್ಣಿಲ್ದೆ ಇರೋದು? ಆ ಕೆಮಿಕಲ್ ಎಂತದ್ದು ಅಂತ ನಿನಗೆ ಗೊತ್ತಾ? ಹಾ ಗೊತ್ತಾ ನಿನಗೆ? ಒಂದು ಡ್ರಾಪ್ ಏನಾದರೂ ಕೈ ಮೇಲೆ ಬಿದ್ದರೆ ಮೂಳೆ ಕಾಣಿಸುತ್ತೆ ಅಂತ ಕೆಮಿಕಲ್ ಅದು. ಅವ್ನ ಕಣ್ಣಿಗೆ ಏನೂ ಆಗಿಲ್ಲ ಅಂದ್ರೂ ಮುಂದೆ ತೊಂದರೆ ಆಗುತ್ತೆ. ಅದಕ್ಕೆ ನಿನ್ನೆ ಕೊಟ್ಟು ಅವ್ನಿಗೆ ಮದುವೆ ಮಾಡಬೇಕು. ಏಯ್ ಹೋಗಲ್ಲ.
ಯಾಕಪ್ಪ ಶಂಕರ?
ಇಲ್ಲ, ಮನೇಲಿ ಎಲ್ಲರೂ ಒಂದ್ ಚಿಂತೆ ಒಳಗಿದ್ರೆ ಇವಳ್ದೇ ಒಂದ್ ಚಿಂತೆ. ಯಾರಿಗೂ ಮೆಸೇಜ್ ಮಾಡ್ತಾನೆ ಇರ್ತಾಳೆ.
ಅವಳು ಸರಿ ಇಲ್ಲಪ್ಪ, ಅವಳು ಸರಿ ಇಲ್ಲ. ಅದಕ್ಕೆ ಅಲ್ಲ ಸರೋಜಿ ಇಲ್ಲಿ ಬಿಟ್ಟಿದ್ದ ಅವಳನ್ನ. ಹಾಂ, ಇವಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕಂತಾನೆ ನಂಗೆ ತಿಳಿತಾ ಇಲ್ಲ.
ಈ ಸತಿ ಕರೆನ್ಸಿ ಆಗೋಗ್ಲಿ, ಆವಾಗ ಗೊತ್ತಲಿ ಇವಳು.
ಅದಾಗೋದ್ರೆ?
ಕಾಸಾಗೋದ್ರೆ ಮತ್ತೆ ತಿರ್ಗಿ ಹಾಕಿದ್ರೆ ತಾನೇ ಇವಳು ಒತ್ತೋದು.
ಹೌದಾ? ಅಯ್ಯೋ, ಫಸ್ಟ್ ಆ ಕೆಲಸ ಮಾಡಪ್ಪ, ಫಸ್ಟ್ ಆ ಕೆಲಸ ಮಾಡು. ಹ್ಞೂ, ಕಾಸುಗಳು ಹಾಕ್ಸ್ಬೇಡ್ರಿ, ಇಲ್ಲಾಂದ್ರೆ ಅದ್ಗೆಟ್ಟು ಹೋಗ್ಬಿಡ್ತಾಳೆ ಇವಳು.
ಇಲ್ಲ, ಇವಳ ಮೇಲೆ ಒಂದು ಕಣ್ಣಿಕ್ಕಿರ್ತೀನಿ. ನಮ್ಮ ಅಪ್ಪನ್ಗೆ ಹೇಳ್ತೀನಿ, ನಾನು ವಿಷಯಕ್ಕೆ ಬಂದಿದ್ದೆ ಅಂದ್ರೆ ನಮ್ಮ ಅಪ್ಪನ್ಗೆ ಹೇಳ್ತೀನಿ. ನಿಮ್ಮ ಅಪ್ಪನ್ಗಲ್ಲಲೇ, ಅವ್ರ ಅಪ್ಪನ್ಗೆ ಹೇಳೋಗೆ ನಂಗೇನು ಭಯ ಇಲ್ಲ. ಅವ್ರ ಅಪ್ಪನ್ಗೆ ಹೇಳೋಗೋ. ನಿಮ್ಮ ಅಪ್ಪನೇ ನಮ್ಮ ಮಾತಾಡೋನಂದ್ರೆ ಒಂದೇ ಏಟೆ ಹಾಕೋದು ಪಂಚು. ಹೆಂಗಿರ್ಬೇಕು? ಒಂದೇ ಇರಬಾರ್ದು ಹಳ್ಳುಗಳು. ಹಂಗೆ ಉದುರಿಸ್ತೀನಿ ನೋಡ್ತಾ ಇರು.
ನಿಂಗೇನ ಬಂದಿರೋದು? ಯಾಕೆ ಹಿಂಗೆ ಉಗಿಸ್ಕೊಂತೀಯ ಎಲ್ಲರ ಕೈಲ್ವ?
ನನ್ನಿಂದ ನಿಂಗೆ ಯಾಕೆ ಬಾಧೆಗಳು? ನನ್ನ ಪಾಡ್ಗೆ ನಾನು ಬಿದ್ದಿದ್ದೀನಲ್ಲ.
ಚೈತನ್ಯ, ನಿಮ್ಮ ತಾತನ ಕೂಗ್ತಾವ್ ನೋಡಮ್ಮ, ಬಾಮ್ಮ.
ಹ್ಞೂ ಸರಿ ಅಜ್ಜಿ. ಹ್ಞೂ ಹ್ಞೂ ಇವಳೊಬ್ಳು ಬಂದ್ಲು, ಇಲ್ಲಿರೋ ಸಾಲದು ಅಂತ. ಹ್ಞೂ ಹ್ಞೂ ಇವಳೊಬ್ಳು ತಾಟ್ಕಿತ್ತಿ. ಕಾರುಣ್ಯ, ಏನು ಯೋಚನೆ ಮಾಡ್ತಾ ಇದೆಯಾ? ಅಲ್ಲ, ಹರ್ಷ ಅವರು ಎಲ್ಲಿ ಹೋಗ್ಬಿಟ್ರು ಅಂತ. ಹಾಸ್ಪಿಟ್ಲಲ್ಲೂ ಇಲ್ಲಂತೆ, ಮನೆಯಲ್ಲೂ ಇಲ್ಲಂತೆ, ಎಲ್ಲಿ ಹೋಗಿರ್ಬೋದು? ನನಗೂ ಐಡಿಯಾ ಇಲ್ಲ ಚೈತನ್ಯ. ನಾನಿವತ್ತು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡೆ. ಹೌದಾ?
ಎಲ್ಲಿ ಹೋಗಿರ್ಬೋದು? ಫೋನ್ ಮಾಡಿದ್ರೆ ಫೋನು ಸ್ವಿಚ್ ಆಫ್ ಬರ್ತೈತಂತೆ. ಹ್ಞೂ, ಮತ್ತೆ ಮುಂದೆ ಏನು ಮಾಡ್ಬೇಕಂತಿದ್ಯಾ? ಏನು ಮಾಡೋದು? ಕೆಲ್ಸಕ್ಕೆ ಹೋಗ್ತೀನಿ. ಕೆಲ್ಸಕ್ಕಾ? ಹ್ಞೂ ಕಾರುಣ್ಯ, ಕೆಲ್ಸಕ್ಕೆ ಹೋಗ್ತೀನಿ. ನನಗೆ ಮದುವೆ ಏನು ಬೇಡ. ಮನೆಯವರೆಲ್ಲ ಬೇರೆ ಕಡೆ ಕೊಟ್ಟು ಮದುವೆ ಮಾಡೋಣ ಅಂತ ಮಾತಾಡ್ತಾವ್ರೆ. ಅದಂಗಾಗ್ಬಿಡುತ್ತೆ ಕಾರುಣ್ಯ, ಅದಂಗಾಗ್ಬಿಡುತ್ತೆ. ಮನೆಯವರೆಲ್ಲರೂ ಸೇರಿ ಹರ್ಷನ ಆಯ್ಕೆ ಮಾಡಿದ್ದು ತಾನೇ, ಅವ್ರು ಹೇಳಿದ್ದಕ್ಕೆ ನಾನು ತಲೆ ಬಾಗ್ದೆ ತಾನೇ. ಇವಾಗ ಮತ್ತೆ ಇನ್ನೊಬ್ಬರನ್ನ ತೋರಿಸಿ ಮದುವೆ ಆಗು ಅಂತಂದರೆ ನಾನು ಹೆಂಗೆ ಮದುವೆ ಆಗಲಿ? ಹಾಂ, ನಾನು ಮದುವೆ ಆದರೆ ಹರ್ಷನೊಬ್ಬನೇ ಮದುವೆ ಆಗೋದು, ಇನ್ಯಾರನ್ನೂ ಮದುವೆ ಆಗಲ್ಲ ನಾನು. ನನಗೆ ಮದುವೆನೇ ಬೇಕಾಗಿಲ್ಲ. ಹಿಂಗಂದ್ರೆ ಹೆಂಗೆ ಚೈತನ್ಯ? ಹಾಂ, ಹಿಂಗಂದ್ರೆ ಹೆಂಗೆ ಅಂತಂದರೆ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಮದುವೆ ಅನ್ನೋದಾದರೆ ಹರ್ಷನೇ ಮದುವೆ ಆಗೋದು, ಇನ್ಯಾರನ್ನೂ ಮದುವೆ ಆಗಲ್ಲ. ಅಲ್ಲ, ಏನಾದರೂ ಕಣ್ಣೇನಾದರೂ ಕಳ್ಕೊಂಡಿದ್ರೆ ನನ್ನನ್ನು ಪ್ರೀತಿ ಮಾಡೋ ಒಳ್ಳೆ ಮನಸ್ಸಿದೆಯಾ, ಅಷ್ಟೇ ಸಾಕು ನನಗೆ, ಅದೇ ಖುಷಿ. ಹಂಗಂತ ಕಣ್ಣಿಲ್ದೇ ಇರೋ ಕುರುಡನ್ ಮದುವೆ ಆಗ್ತೀಯ ನೀನು? ಕಣ್ಣಿಗೆ ಮಾತ್ರ ಕುರುಡಾಗಿರ್ಬೋದು, ಪ್ರೀತಿ ಕುರುಡಲ್ಲ. ನನ್ನನ್ನು ಪ್ರೀತಿಯಿಂದ ನೋಡ್ಕೊಂತಾರಲ್ಲ, ಅಷ್ಟೇ ಸಾಕು ನನಗೆ. ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ, ಮದುವೆ ಅಂತಾದರೆ ಹರ್ಷನೇ ಮದುವೆ ಆಗೋದು. ಅಲ್ಲೇ ನಿಮ್ಮ ತಾತನ ಕೂಗ್ತಾನ್ ಬಾರೆ. ತಾತನ ಕೇಳೋ ಪ್ರಶ್ನೆಗೆ ಉತ್ತರ ಇಲ್ಲೇ ಹೇಳ್ತಾ ಇದ್ದೀನಮ್ಮ ನಾನು. ಅದೇನೋ ಮಾತಾಡ್ಬೇಕಂತೆ ಬಾ. ನಾನು ಇಲ್ಲೇ ಮಾತಾಡ್ತಾ ಇದ್ದೀನಿ. ದೊಡ್ಡವ್ರ ಮಾತ್ಕ ಬೆಲೆ ಕೊಡ್ಬೇಕು ನೀನು, ನಾವ್ ಹೇಳ್ದಂಗೆ ಕೇಳಬೇಕು. ನಾನು ಇಷ್ಟು ದಿನದಿಂದ ನೀವು ಹೇಳ್ದಂಗೆ ಕೇಳ್ತಾ ಇದ್ದೀನಲ್ಲಮ್ಮ, ಇವಾಗೂ ನೀವು ಹೇಳ್ದಂಗೆ ಕೇಳ್ತಾ ಇದ್ದೀನಲ್ಲ. ಹಾಂ ಅಣ್ಣ,
ಚೈತನ್ಯ, ಏನು ಮಾಡ್ತಾಯಿದ್ಯಮ್ಮ?
ಸುಮ್ಮನೆ ಕೂತಿದ್ದೀನಣ್ಣ.
ಇವಾಗ ನಿಮ್ಮ ಅಮ್ಮನ ಏನು ಹೇಳ್ತಾವಳೆ ಅಂದರೆ, ಮದುವೆ ಬೇಡ, ಇನ್ನೂ ಒಂದು ಐದಾರು ತಿಂಗಳು ಹೋಗ್ಬಿಡ್ಲಿ, ಆಮೇಲೆ ಯಾವುದಾದ್ರು ಒಂದು ಗಂಡು ನೋಡಿ ಮದುವೆ ಮಾಡಿದ್ರೆ ಆಯಿತು ಅಂತವಳೆ. ನೀನು ಏನಂತೀಯಮ್ಮ? ಎಲ್ಲರ್ಕಿಂತ ನಿನ್ನ ನಿರ್ಧಾರನೇ ನನಗೆ ಮುಖ್ಯ ಅನಿಸ್ತದೆ.
ಅಣ್ಣ, ಅವ್ರು ನಮ್ಮ ಮನೆಗೆ ಬಂದರು, ನಾವು ಅವ್ರ ಮನೆಗೆ ಹೋದ್ರಿ. ಮದುವೆ ಇಂಥ ದಿನ ಅಂತ ಗುರ್ತಾಗ್ಸಿದ್ದಾಯ್ತು. ಅಂದಮೇಲೆ ಇವಾಗ ಏನೋ ಒಂದು ತೊಂದರೆ ಆಯಿತು ಅಂತ ಅಂದಾಗ ಅವ್ರು ಬೇಡ ಅಂತ ಹೇಳೋದು ತಪ್ಪಲ್ಲಣ್ಣ? ತಪ್ಪು ತಾನೇ? ನೀನೇ ಆಲೋಚನೆ ಮಾಡೋಣ.
ತಪ್ಪೆ.
ಮತ್ತೆ ಇವಾಗ ನೀವು ನೋಡ್ಸಿದ ಗಂಡೆ ಈಗಮ್ಮ ಇವನೇ ನಿನ್ನ ಮದುವೆ ಆಗೋನು, ಮದುವೆ ಮಾಡೋಕ್ಕೆ ಒಂದು ಒಳ್ಳೆ ದಿನನೂ ನೋಡ್ತಾ ಇದ್ದೀರಿ ಅಂತ ನನ್ನ ಎದುರುಗಡೆ ಮಾತಾಡಿದ್ದು ನೀವೇ. ಇವಾಗ ಈ ಗಂಡು ಬೇಡ ಇನ್ನೊಂದು ಗಂಡು ನೋಡ್ತೀರಿ ಮದುವೆ ಮಾಡ್ಕೊಂತಂದ್ರೆ ಹೆಂಗಣ್ಣ? ಹಾಂ, ಹೆಂಗೆ? ನಾನು ಮನುಷ್ಯಲ್ಲಣ್ಣ, ನನಗೂ ಒಂದು ಮನಸ್ಸಲ್ಲ ಇರೋದು. ಇವ್ರು ಬೇಡ ಅವ್ರು ಬೇಕು, ಅವ್ರು ಬೇಡ ಇವ್ರು ಬೇಕು ಅಂತ ಅನ್ನೋಕೆ ನನಗಿಷ್ಟ ಇಲ್ಲ ಅಣ್ಣ. ಇವತ್ತೆಲ್ಲ ಇನ್ನೊಂದು ಹತ್ತು ವರ್ಷ ಬಿಟ್ಟು ಬಂದರೂ ನಾನು ಹರ್ಷನೇ ಮದುವೆ ಆಗ್ತೀನಿ. ಏನಾಗೈತೆ ಹರ್ಷಗೆ ಅನ್ನೋದು ನಾನು ತಿಳ್ಕೊಬೇಕಣ್ಣ. ನಾನು ಹರ್ಷನ್ ಬಿಟ್ಟರೆ ಬೇರೆ ಇನ್ಯಾರನ್ನೂ ಮದುವೆ ಆಗಲ್ಲ, ನನಗಿಷ್ಟನೂ ಇಲ್ಲ. ಅವರೆಲ್ಲೋ ದೂರ ಹೊಟ್ಟೋಗಿದ್ರೆ ನಮ್ಮಿಂದ, ಅವರೆಲ್ಲೋ ಚೆನ್ನಾಗಿರಲಿ, ನಾನು ಹಿಂಗೆ ಇರ್ತೀನಿ, ಜೀವನ ಪರ್ಯಂತ ಹಿಂಗೆ ಇರ್ತೀನಣ್ಣ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ, ಅದ್ರ ಮೇಲೆ ನನ್ನ ಕೈಲಿ ಏನೂ ಹೇಳೋಕ್ಕಾಗಲ್ಲ ಅಣ್ಣ. ನೋಡ್ದೆ ಮವ, ನೋಡ್ದಾ? ಹಾಂ, ಅದಕ್ಕೆ ಹೇಳೋದು ದೊಡ್ಡವರು ಹೆಣ್ಮಕ್ಳನ್ನ ಜಾಸ್ತಿ ಓದಿಸ್ಕೊಡ್ದು ಅವ್ರಿಗೆ ಬುದ್ಧಿ ಬಂದ್ಬಿಡ್ತದೆ ಅಂತ. ನಾನು ಓದಿದ್ದೀನಿ ಅಂತ ಎಷ್ಟು ದುರಂಕಾರ ಪಡ್ತಾವಳೆ ನೋಡು ಮವ. ಹಾಂ,
ಆ ಮಗು ಮಾತಿಗೂ ಬೆಲೆ ಕೊಡಬೇಕಲ್ಲಮ್ಮ. ನಾವೇ ಮುಂದೆ ನಿಂತು ಎಲ್ಲ ಮಾಡಿ ಇವತ್ತು ಬೇಡ ಇನ್ನು ಮದುವೆ ಆಗು ಅಂತಂದರೆ ಅದು ಹೆಂಗೆ ಆಗ್ಬಿಡ್ತಾರೆ? ಹೆಂಗಮ್ಮ ಆಗ್ಬಿಡ್ತಾರೆ? ಹಾಂ,
ಅಲ್ಲಮ್ಮವ, ಮದ್ದು ಕಣ್ಣುಗ್ಲಾಗ್ ಬಿದ್ದಿದ್ರೆ ಮುಂದೆ ಕಾಣಿಸೋದು ಇಲ್ಲಂತೆ, ಜಾಸ್ತಿ ತೊಂದರೆ ಆಗ್ತದಂತೆ. ಅಮ್ಮ, ನನ್ನ ಹಣೆ ಒಳಗೆ ಏನು ಬರ್ತಿದ್ರೆ ಅದಾಗ್ಲಿ ಬಿಡಮ್ಮ, ಅದ್ರ ಬಗ್ಗೆ ಎಲ್ಲ ನೀನು ಯೋಚನೆ ಮಾಡಬೇಡ. ಯೋಚನೆ ಮಾಡಬೇಡ ಅಂತಂದ್ರೆ ಅದಂಗೆ ಅದಂಗೆ ಹೇಳು. ಯೋಚನೆ ಮಾಡಬೇಡ ಅಂತಂದ್ರೆ ನಮ್ಮ ಮಕ್ಕಳ ಕಷ್ಟ ನಾವು ನೋಡಿದ್ರೆ ಇನ್ಯಾರು ಬರ್ತಾರೆ ನೋಡಕ್ಕ? ನೀವು ನಾವ್ ಹೇಳ್ದಂಗೆ ಕೇಳ್ಬೇಕಷ್ಟೇ. ಇಲ್ಲಮ್ಮ, ಅದು ಸಾಧ್ಯವಿಲ್ಲ, ಸಾಧ್ಯನೇ ಇಲ್ಲ. ನೀವು ಯಾರು ಏನು ಹೇಳಿದ್ರು ನಾನು ಕೇಳಲ್ಲ. ಹರ್ಷನ ಇಷ್ಟಪಡಬೇಕು ಅಂತಿದ್ದೀನಿ, ಇಷ್ಟಪಟ್ಟಿದ್ದೀನಿ, ಹರ್ಷನೇ ಮದುವೆ ಆಗೋದು ನಾನು.
ಅಲ್ಲ, ಅವ್ರಿಗೆ ಒಂದು ಮಾತು ಹೇಳ್ದಿರ ನಮ್ಕ ಹೊಲ್ಟ್ಬಿಟ್ಟವ್ರಲ್ಲ, ಏನಾಗದೆ ಅಂತಲೇ ತಿಳಿತಾ ಇಲ್ಲ ನಮ್ಕ. ಏನು ಮಾಡ್ಬೇಕಂತ ದಿಕ್ಕು ತೋಚ್ತಾ ಇಲ್ಲಲ್ಲಪ್ಪ.
ತಾತ, ಅವ್ರ ಕಡೆಯಿಂದ ಒಂದು ಫೋನ್ ಬಂದಿದ್ರಾದ್ರೂ ಸಾಕಾಗಿತ್ತು. ಹ್ಞೂ, ಸಿಂಚು ಚಿಕ್ಕಮ್ಮನ ಕೈಲಿ ಕೊಟ್ಬಿಟ್ಟು ಟ್ರ್ಯಾಕ್ ಮಾಡಿಸ್ಬೋದಾಗಿತ್ತು, ಎಲ್ಲಿಂದ ಬರ್ತೈತೆ ಈ ಫೋನು ಅಂತ ಅಂದ್ಬಿಟ್ಟು. ಅವರೆಲ್ಲವರು ಅಂತ ಗೊತ್ತಾಗ್ತಾ ಇತ್ತು.
ಫೋನು ಸ್ವಿಚ್ ಆಫ್ ಆಗ್ಬಿಟ್ಟದಲ್ಲಮ್ಮ, ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟದೆ. ನೀನು ರಾತ್ರಿಯಿಂದ ಮಾಡ್ತಾ ಇದೀಯ ಅಂತ ಹೇಳಿದ್ಲು ಸರಸ್ವತಮ್ಮನು.
ಹ್ಞೂ ತಾತ, ಚೈತನ್ಯ ಹತ್ರ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಮಾಡಿದ್ರೆ ಫೋನ್ ಚುಚ್ಚಾಪು. ಬೆಳಗ್ಗೆವರೆಗೂ ಮಾಡಿದ್ದೀನಿ ಚುಚ್ಚಾಪು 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 ಫೋನು.
ಏನಾಗದಂತಲೇ ತಿಳಿತಾ ಇಲ್ಲಲ್ಲಮ್ಮ, ಎಂಥ ಕೆಲಸ ಆಗೋಯ್ತು.
ಮಗ, ಇವಳು ಹೇಳ್ದಂಗೆಲ್ಲ ನಾವು ಕುಡಿಯೋಕ್ಕಾಗಲ್ಲ.
ಸರೋಜಮ್ಮ ಬಿಡುವ, ನೀನು ನಿನ್ನ ಕೆಲಸ ಏನೋ ನೋಡ್ಕೋಗಮ್ಮ. ಆ ಹುಡುಗನ ಸಿಕ್ಕಲಿ, ಆಮೇಲೆ ಮುಂದಿನ ಮಾತು. ಫಸ್ಟ್ ಎಲ್ಲವರೋ ಏನೋ ಅವ್ರು ಸಿಕ್ಕಲಿ, ಆಮೇಲೆ ಮಾತಾಡೋಣ. ಇವಾಗ ಇದ್ರ ಸುದ್ದಿ ಬಿಡಮ್ಮ, ಪದೇ ಪದೇ ಮಾತಾಡಿ ಮುನ್ಸ್ಕ ನೋವು ಮಾಡೋದು ಬೇಡ. ನೀನು ನಿನ್ನ ಪಾಡಕ್ಕೆ ನೀನು ನಿನ್ನ ಕೆಲ್ಸಕ್ಕೆ ನೀನು ಹೋಗಮ್ಮ, ನಾನು ನೋಡ್ತೀನಿ ಹೋಗು. ಅವ್ರೇನೋ ಸಿಕ್ಕಿದ್ರೆ ಫೋನ್ ಮಾಡ್ತೀನಿ ಹೋಗು. ಹಲೋ ಹಲೋ ಯಜಮಾನ್ರೆ, ನಾನು ಶಂಕರಪ್ಪ. ಶಂಕರಪ್ಪ, ಎಂಥ ಕೆಲಸ ಮಾಡಿಬಿಟ್ರಪ್ಪ? ಅಲ್ಲ, ಒಂದು ಫೋನ್ ಮಾಡೋದು ಬೇಡ ನಮ್ಕ. ನಾವು ಆಸ್ಪತ್ರೆಗೆ ಹತ್ರಕ್ಕೆ ಹೋಗಿ ವಾಪಸ್ ಬಂದರೆ ಎಲ್ಲಿದ್ದೀರಪ್ಪ ನೀವು? ನಾವಾ ಎಲ್ಲೋ ಇದ್ದೀರಿ ಯಜಮಾನ್ರೆ, ಎಲ್ಲೋ ಇದ್ದೀರಿ, ಅದ್ರ ಕತೆ ಬೇಡ. ಯಾಕೋ ಫೋನ್ ಆನ್ ಮಾಡ್ಬೇಕಂತ ಮನ್ಸೇ ಬರಿಲ್ಲ. ಮನ್ಸು ಏನೋ ನಿಮ್ಮ ಹತ್ರ ಮಾತಾಡಬೇಕು ಮಾತಾಡಬೇಕು ಅಂತ ಅನಿಸ್ತಾ ಇತ್ತು, ಅದಕ್ಕೆ ಫೋನ್ ಮಾಡಿದೆ. ಹ್ಞೂ, ಏನು ಬೇಜಾರು ಮಾಡ್ಕೊಂಬೇಡ್ರಿ ನೀವು. ಬೇಜಾರಂತಲ್ಲಪ್ಪ, ಮುನ್ಸುಗ ನೋವಾತದಪ್ಪ ಶಂಕರಪ್ಪ. ಬೇಜಾರಾದರೆ ಏನಾದ್ರು ಅಷ್ಟೊತ್ತು ಬೇಜಾರಾಗೆ ಹೋಗ್ಲಿ ಬಿಡು ಅನ್ಬೋದು. ನೀವು ನಮ್ಮ ಮನ್ಸಿಗೆ ಬೇಕಾದವರು, ಹತ್ರವಾದವರು. ನೀವು ಹಿಂಗೆ ಮಾಡಿಬಿಟ್ರೆ ನಮ್ಮ ಮನ್ಸಿಗೆ ಎಷ್ಟು ಬೇಜಾರಾಗಲ್ಲಪ್ಪ. ಯಜಮಾನ್ರೆ, ನಾನು ಏನು ಹೇಳಕ್ಕೆ ಫೋನ್ ಮಾಡಿದ್ನಿ ಅಂದರೆ, ಯಾಕೋ ನಮ್ಮ ಟೈಮೇ ಸರಿಯಿಲ್ಲ ಯಜಮಾನ್ರೆ, ಟೈಮೇ ಸರಿಯಿಲ್ಲ. ನೀವು ನಿಮ್ಮ ಮಗುನ ಎಲ್ಲನ ಒಂದು ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡಿಬಿಟ್ರಿ ಆಯಿತಾ? ಇದೊಂದು ಮಾತು ಹೇಳಬೇಕು ಅನ್ನಿಸ್ತು, ಅದಕ್ಕೆ ನಿಮ್ಗೆ ಫೋನ್ ಮಾಡಿದ್ರಿ. ಏನು ಮಾತಂತ ಮಾತಾಡ್ತಾ ಇದೀಯಪ್ಪ ನೀನು? ಹಾಂ, ಅಲ್ಲ, ನಾವು ಬಂದು ನೀವು ಬಂದು ದಿನಾಂಕ ಎಲ್ಲ ಗುರ್ತಾಕ್ಬಿಟ್ಟು ಇವಾಗ ನಮ್ಮ ಮಗುನ ಬೇರೆ ಕೊಟ್ಟು ಕಡೆ ಕೊಟ್ಟು ಮದುವೆ ಮಾಡಿಬಿಟ್ರಿ ಅಂತಂದರೆ ಅದಕ್ಕೆ ಅರ್ಥ ಏನಪ್ಪ? ಅದೇ ಹೇಳಿದ್ನಲ್ಲ, ಯಾಕೋ ನಮ್ಮ ಟೈಮ್ ಸರಿಯಿಲ್ಲ. ನೀವು ನಿಮ್ಮ ಮಗುನ ಎಲ್ಲನ ಬೇರೆ ಕಡೆ ಕೊಟ್ಟು ಒಳ್ಳೆ ಕಡೆ ಮದುವೆ ಮಾಡಿಬಿಟ್ರಿ. ನೋಡಪ್ಪ ಶಂಕರಪ್ಪ, ಮದುವೆ ಮಾಡೋದು ಬಿಡೋದು ಅದ್ರ ವಿಷಯ ಇವಾಗ ಅವಶ್ಯಕತೆ ಇಲ್ಲ. ನೀವೆಲ್ಲಿದ್ದರೆ ಹೇಳ್ರಿ, ನಿಮ್ಮನ್ನು ಮಾತಾಡಿಸ್ಬೇಕು ನಾವು. ಹರ್ಷ ಹೆಂಗವನೋ ನೋಡಬೇಕು, ಅಷ್ಟೇ ನಮ್ಗೆ ಬೇಕಾಗಿರೋದು. ಯಜಮಾನ್ರೆ, ನಾವೆಲ್ಲೋ ಇದ್ದೀರಿ ಆಯಿತಾ? ಹರ್ಷನೂ ಚೆನ್ನಾಗವನೆ, ಅವನಿಗೇನು ತೊಂದರೆ ಇಲ್ಲ, ಆರಾಮಾಗಿ ಅವನೇ. ನೀವು ನಿಮ್ಮ ಮೊಮ್ಮಗಳನ್ನ ಎಲ್ಲನ ಒಂದು ಕಡೆ ಕೊಟ್ಟು ಮದುವೆ ಮಾಡಿಬಿಡ್ರಿ. ನಾನು ಹೇಳ್ತಾ ಇದ್ದೀನಲ್ಲಪ್ಪ, ಮದುವೆ ಮಾಡೋದು ಬಿಡೋದು ಅದೆಲ್ಲ ಎರಡನೇದು, ಅದ್ರ ಬಗ್ಗೆ ಯೋಚನೆ ಬೇಡ. ಇವಾಗ ನೀವೆಲ್ಲಿದ್ದೀರಿ ಹೇಳ್ರಿ, ನಾವು ಅಲ್ಲಿಗೆ ಬಂದು ನಿಮ್ಮನ್ನು ಮಾತಾಡಿಸ್ತೀರಿ. ಹಲೋ ಹಲೋ, ಓ, ಇದೇನು ಯಪ್ಪನ ಫೋನ್ ಇಕ್ಬಿಟ್ನೆ?
ತಾತ.
ಏನಮ್ಮ?
ಫೋನ್ ಬಂದೈತಲ್ಲ, ಫೋನ್ ಆನ್ ಆಗಿ ಮತ್ತೆ ಸ್ವಿಚ್ ಆಫ್ ಆಗೈತಲ್ಲ. ನಡೀರಿ, ನಾನೇ ಗಾಡಿನ ಕರ್ಕೊಳ್ತೀನಿ ಸಿಂಚನ ಚಿಕ್ಕಮ್ಮ ಹತ್ರ. ಈ ಫೋನ್ ನಂಬರ್ನ ಟ್ರ್ಯಾಕ್ ಮಾಡು ಅಂತ ಚಿಕ್ಕಮ್ಮನಿಗೆ ಹೇಳ ನಡೀರಿ, ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ.
ಹೌದೇನಮ್ಮ?
ಹ್ಞೂ ತಾತ, ನಮ್ಮ ಒಳ್ಳೇದಕ್ಕೆ ಅನ್ಕೊಳ್ರಿ ಇವಾಗ ಅವ್ರು ಫೋನ್ ಮಾಡಿದ್ದು. ನಡೀರಿ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಫಸ್ಟು.
ಬಾಮ್ಮ ಹಂಗಾದ್ರೆ, ಬಾ ಹೋಗೋಣ. ನಮ್ಮ ಹತ್ರ ಫೋನುಗಳವಲ್ಲಮ್ಮ, ಅದ್ರಾಗೆ ನೋಡ್ಬೋದಲ್ಲ.
ಇಲ್ಲ ತಾತ, ಆ ಥರ ಫೆಸಿಲಿಟಿ ನಮ್ಮ ಹತ್ರ ಎಲ್ಲ ಇಲ್ಲ, ಪೊಲೀಸರ ಹತ್ರ ಮಾತ್ರ ಇರುತ್ತೆ, ಅದು ಬೇರೆಯವ್ರಿಗೆಲ್ಲ ಕೊಡಲ್ಲ. ಇವಾಗ ಸಿಂಚನ ಚಿಕ್ಕಮ್ಮನ ರಿಕ್ವೆಸ್ಟ್ ಮಾಡಿಕೊಂಡು ಇವಾಗ ಈ ಫೋನ್ ನಂಬರ್ನ ಟ್ರ್ಯಾಕ್ ಮಾಡ್ಬೇಕು ನಾವು.
ಹೌದಾ? ಬಾಮ್ಮ ಹಂಗಾದ್ರೆ ಹೋಗೋಣ ಬಾ.
ಲೈ, ನನ್ನ ಮಾತು ಕೇಳೆ, ಬಿಟ್ಟಕ್ಕೆ ಅವನಲ್ದ್ರೆ ಇನ್ನೊಬ್ನಾತಾನೆ. ಹಾಂ, ಇನ್ನು ನಿಂಗೆ ಡಾಕ್ಟ್ರೇ ಬೇಕಂತಂದ್ರೆ ಡಾಕ್ಟ್ರನ್ನೇ ನೋಡಿ ಮದುವೆ ಮಾಡಿಸ್ತೀನಿ ನಾನು. ನನ್ನ ಮೇಲೆ ನಂಬಿಕೆ ಇಕ್ಕೆ ನೀನು? ನನಗೆ ಬೇಕಾಗಿಲ್ಲಮ್ಮ, ನನಗೆ ಬೇಕಾಗಿಲ್ಲ. ಹುಡುಗನ ಕಣ್ಣಿಗೆ ಕಾಣಿಸಲ್ಲ ಅಂತಂದ್ರೆ ಹೆಂಗೆ ಆ ಹುಡುಗನ ಜೊತೆಗೆ ಜೀವನ ಮಾಡ್ತೀಯ ನೀನು? ನಿನ್ನ ಪರಿಸ್ಥಿತಿ ಏನಾಗ್ಬೇಕೆ? ಹಾಂ, ಇಟ್ಕ ಬಟ್ಟೆಕ ಎಲ್ಲ ಏನು ಮಾಡ್ತೀಯ ನೀನು? ನಾನು ಓದಿದ್ದೀನಿ, ಕೆಲ್ಸಕ್ಕೆ ಹೋಗ್ತೀನಿ. ನಾಲ್ಕು ಅಕ್ಷರ ಕಲ್ತಿದ್ಯಾ ಅಂತ ಈ ದುರಂಕರ ನನ್ಕ? ನೀನೇನಾದರೂ ಅನ್ಕಮ್ಮ, ನೀನೇನಾದರೂ ಅನ್ಕೋ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಾನು ಮದುವೆ ಅಂತಾದ್ರೆ ಹರ್ಷನೇ ಮದುವೆ ಆಗೋದು.
ಮುಂದುವರಿಯುವುದು.